ಮತ್ತೆ ಹನುಮಂತು ಎಂಟ್ರಿ ಕೊಟ್ಟಿದ್ದಾರೆ. Ashwini ಮೇಡಮ್ಗೆ ಬಹಳ ಖುಷಿ ಇದೆ. Ashwini ಮೇಡಮ್ ಮನಸ್ಫೂರ್ತಿಯಾಗಿ ಮತ್ತೊಮ್ಮೆ ವಿಶ್ ಮಾಡಿದ್ದಾರೆ. ಯಾಕೆಂದ್ರೆ ಈಗ ಹನುಮಂತು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಮತ್ತೆ ಹೊಸ ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಸ್ ಹೌದು, ಹನುಮಂತು ಎಂಟ್ರಿ ಕೊಟ್ಟಿರುವಂತಹ ಒಂದು ಶೋ ತುಂಬಾನೇ ಚೆನ್ನಾಗಿದೆ ಮತ್ತೆ ಫನ್ ಆಗಿರುತ್ತೆ. ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ಬೋದು, ಅಷ್ಟು ಚೆನ್ನಾಗಿ ಸೂಪರ್ ಆಗಿ ಕೂಡ ಬರ್ತಾ ಇದೆ. ಯಾಕೆಂದ್ರೆ ಈ ಒಂದು ಶೋನಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಹನುಮಂತನ ಜೊತೆಗೆ ಬೇರೆ ಬೇರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳು ಕೂಡ ಇದ್ದಾರೆ, ಮಾಜಿ ಕಂಟೆಸ್ಟೆಂಟ್ಸ್ಗಳು ಕೂಡ ಬರ್ತಾ ಇದ್ದಾರೆ. ಹನುಮಂತ್ ಯಾವ ರೀತಿ ಆಟ ಆಡ್ತಾರೆ, ಯಾವ ರೀತಿಯ ಪರ್ಫಾರ್ಮೆನ್ಸ್ ನೀಡ್ತಾರೆ, ಎಷ್ಟು ದಿವಸ ಇರ್ತಾರೆ ಅದನ್ನು ಕೂಡ ಕಾದು ನೋಡ್ಬೇಕಿದೆ. Ashwini ಮೇಡಮ್ ಕೂಡ ಸ್ವಲ್ಪ ಸ್ವಲ್ಪ ಪ್ರೋಮೋಸ್ಗಳನ್ನೆಲ್ಲ ನೋಡಿದ್ದು ಅವ್ರಿಗೂ ಕೂಡ ಬಹಳಷ್ಟು ಖುಷಿಯಾಗಿದೆ. ಹೊಸೊಬ್ರಿಗಂತೂ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಮತ್ತೆ ಇದು ಹೊಸ ರಿಯಾಲಿಟಿ ಶೋ, ಹೊಸದಾಗಿ ಸ್ಟಾರ್ಟ್ ಮಾಡ್ತಿರೋದು, ಮೊದಲ ಸೀಸನ್ ಇದಾಗಿರುತ್ತೆ. ಸೊ ಹೀಗಾಗಿ ವಿಶಸ್ಸನ್ನ ತಿಳಿಸಿದ್ದಾರೆ. ಎಲ್ಲರೂ ಕೂಡ ನೋಡೇ ನೋಡ್ತಾರೆ ಒಂದು ಕಾರ್ಯಕ್ರಮವನ್ನ. ಯಾಕಂದ್ರೆ ಹಳೆಯ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳು, ಹೊಸ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಮತ್ತೆ ಕಿರುತೆರೆಯ ಸೀರಿಯಲ್ ಕಲಾವಿದರು ಕೂಡ ಇದರಲ್ಲಿ ಇದ್ದಾರೆ. ಸೊ ಯಾವ ರೀತಿ ಇರುತ್ತೆ, ಮತ್ತೆ ಜಡ್ಜಸ್ಗಳು ಶ್ರುತಿ ಮೇಡಮ್, ಮತ್ತೆ ಆಂಕರಿಂಗ್ ಅನ್ನ ಮಾಡ್ತಿರುವಂತದ್ದು ಅನುಪಮ್ ಅವರು. ಸೊ ಅವರ ಒಂದು ನಿರೂಪಣೆಯಲ್ಲಿ ತುಂಬಾನೇ ಚೆನ್ನಾಗಿ ಮೂಡಿ ಬರೋದಂತೂ ಗ್ಯಾರಂಟಿ. ಕಾರ್ಯಕ್ರಮ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಏನಾದ್ರು ಟಾಸ್ಕ್ ಇರುತ್ತಾ, ಡ್ಯಾನ್ಸ್ ಇರುತ್ತಾ, ಮೋಜು ಮಸ್ತಿ, ಕಾಮಿಡಿ ಇರುತ್ತೆ, ಎಲ್ಲವನ್ನೂ ಕೂಡ ಮುಂಬರುವ ದಿವಸಗಳಲ್ಲಿ ಕಾದು ನೋಡಬೇಕು. ಒಟ್ಟಿನಲ್ಲಿ ಮನೋರಂಜನೆ ಅಂತೂ 100% ಸಿಕ್ಕೇ ಸಿಗುತ್ತೆ. ಹನುಮಂತು ಕಡೆಯಿಂದ ಅಂತೂ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಆಡುವಂಥದ್ದು ಆಗಿರ್ಬೋದು, ಕಾಮಿಡಿ ಅಂತೂ ದೋಸ್ತ ಧನರಾಜ್ ಅವರು ಕೂಡ ಒಟ್ಟಿಗೆ ಸೇರಿದಾರಲ್ಲ. ಸೊ ಹೀಗಾಗಿ 100% ಎಲ್ಲವನ್ನೂ ಕೂಡ ಎಂಜಾಯ್ ಮಾಡ್ಬೋದು, ಎಕ್ಸ್ಪೆಕ್ಟ್ ಸಹ ಮಾಡ್ಬೋದು.